ಅಯ್ಯಪ್ಪ, ಇವಾಗ ಇರುಮುಡಿನ ಪೂಜೆ ಮಾಡ್ತೀವಿ. ಅದ್ರೊಳಗಿರುವಂಥ ತುಪ್ಪದ ಕಾಯಿನೆಲ್ಲ ಇವಾಗ ತೆಗಿತೀವಿ ಹೊರಗಡೆಗೆ. ನೋಡೋಣ ಯಾರ್ಯಾರು ಬಂಡವಾಳ ಎಷ್ಟೆಷ್ಟು ಐತೆ ಅಂತ.
ನಮ್ದಾಗ್ಲಿ ಆಗಿ ಮೇಲೆ ತಗೊಳಂತೆ. ನಾವು ಆ ಕಡೆ ಐತೈತಿ, ನಾವು
ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ
ಅನಾಥ ರಕ್ಷಕನೇ, ಅರಣ್ಯ ಪಾಲಕನೇ, ಆಶ್ರಿತ ವತ್ಸಲನೇ, ಪಂಪಾ ನದಿಯೇ, ಪಂಪಾ ವಾಸನೆ, ಹಳದಿ ನದಿಯೇ, ಶ್ರೀ ಸ್ವಾಮಿಯೇ, ಶ್ರೀ ಸ್ವಾಮಿಯೇ, ಶ್ರೀ ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ. ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಶರಣಮಯ್ಯ.
ಆಧಾರ ಹಚ್ಚಿದಲ್ಲ ಚೇತನ್ ಸ್ವಾಮಿ ಇದು.
ಹಾ,
ತಗೋರಿ.
ಬಳ್ಳಾಗ ಅಂದ್ಬಿಡ್ರಿ.
ಇಲ್ಲಿ ಕೊಡ್ತೀವಿ ತಾಡ್ಸ, ತೆಗಿರಿ, ಬೇಗ ತೆಗಿ. ಅದನ್ನ ಅಲ್ಲಿ ಹಾಕಕ್ ಸ್ವಾಮಿ, ಕಾಯಿ ಉಲ್ಟ್ ಬಿಡ್ಬೇಕು ಅಲ್ಲಿ ಸ್ವಾಮಿ, ಕಾಯಿ ಉಲ್ಟ್ ಬಿಡ್ಬೇಕು, ಅದನ್ನ ಅಲ್ಲಿ ಹಾಕ್ಬೇಕು. ಪನ್ನೀರ್ ಉಗ್ರಿ ಬೇಕಂದ್ರೆ ಉಳ್ದಾವ ಅಲ್ಲಿ ಹಾಕಣ. ಹ್ಞೂ ಸ್ವಾಮಿ, ಅಷ್ಟು ಹಾಕ್ಬೇಕು.
ಅಯ್ಯಪ್ಪ ದರ್ಶನ ಆಕತ್ತಲ್ಲ ಅಂತೇಳಿ ಟೆನ್ಷನ್ನಿಗೆ ಈಟ್ ಆಗ್ಬಿಡತ್ತದು, ಹಂಗಾಗಿ ಕರಿಗೆ ಬಿಡತ್ ಪೂರ್ತಿ.
ಕಾಯಿ ಉಲ್ಟ್ ಬಿಡಕ್ಕೆ ತಾಡ್ರಿ ಮಂಜು ಸ್ವಾಮಿ ಇದು ತೆಗೀರಿ.
ಮಂಜು ಸ್ವಾಮಿ, ಸಂತ ಸ್ವಾಮಿ ಅದ ಅಲ್ಲಿ ನಿಂತದ್ ನೋಡ್ರಿ ಸಂತ ಸ್ವಾಮಿ.
ಕುತ್ಕ ಸ್ವಾಮಿ, ಕುತ್ಕ ಸ್ವಾಮಿ, ಕುತ್ಕ ಸ್ವಾಮಿ, ಕುತ್ಕ ಸ್ವಾಮಿ,
ಏ ದುಂಡು ಬಂದತ್ರಿ,
ಕುತ್ಕ ಸ್ವಾಮಿ.
ಏ ಮಸ್ತ್ ಬಂದತ್ರಿ. ಈಗ ನಮ್ಮ ಕಡ್ಡಿದುರ್ಗದ ಪಡ್ಡೆ ಹುಲಿ ಅಂಜಿ ಸ್ವಾಮಿ ಅವ್ರದ್ದು.
ಸ್ವಾಮಿ ಕರ್ಪೂರ ತಕ್ಕೊಡ್ಬೇಕು.
ಏ ಆ, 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 ಆ.
ಪರಶುರಾಮ ಸ್ವಾಮಿ ಪರಶುರಾಮ ಸ್ವಾಮಿ ಮೂರ ಹಂಗ ಬಿಡು.
ಚೆನ್ನಾಗೈತ್ ಬಿಡ್ರಿ. ಅಯ್ಯಯ್ಯೋ, ಇದೇನ್ರಿ
ಸ್ವಾಮಿ? ಹಿಡ್ಕೊಂಡ್ರೆ ಅನಿಲ್ ಸ್ವಾಮಿ ಅದನ್ನ ಕೈಯಾಗ.
ಅದು? ಹಳೆ ಸ್ವಾಮಿ ಇದು
ಮಸ್ತ್ ಐತಾಳ್ರಿ.
ಗಟ್ಟಿ ಐತಾಳ್ರಿ.
ತಾಳ್ ಸ್ವಾಮಿ.
ಅನಿಲ್ ಸ್ವಾಮಿದು ಗಟ್ಟಿ ಐತಿ.
ಅಲ್ಲೇ ಸ್ವಾಮಿ
ಹಾ
ಅದ್ರಾಗಲ್ಲ ಸ್ವಾಮಿ, ಇನ್ನೊಂದ್ರಾಗ ಕರ್ಪೂರ.
ಅಲ್ಲೇ ಕರ್ಪೂರ ಕೊಡ್ರಿ. ಅಲ್ಲೇ ಸ್ವಾಮಿ ನೋಡ್ರಿ.
ನೋಡ್ರಿ,
ತಾಳ್ರಿ ಸ್ವಾಮಿ,
ಗಟ್ಟಿ ಐತ್ರಿ.
ತಾಳ್ ಸ್ವಾಮಿ.
ತಾಳ್ರಿ ಇದು ಸ್ವಾಮಿ, ಅಕ್ಕಿ ಹಾಕ್ರಿ.
ಕೈ ಹುಷಾರ್ರಿ.
ಅದನ್ನ ಅಕ್ಕಿ ಆಮೇಲೆ ಹಾಕಿದ್ರಿ.
ಯಾರ್ದ್ರಿ ಅದ?
ಎಲ್ಲರೂ ಹಂಗ ತಾಳ್ರಿ. ಈ ತುಪ್ಪ ಹಂಗ ಇತ್ತು ತಾಳ್ರಿ, ಆ ತುಪ್ಪ ತಂದ ತುಪ್ಪ ಹಂಗ ಐತಿ ಸ್ವಾಮಿ. ಅಕ್ಕಿ ಎಷ್ಟದ ತಾಳ್ರಿ, ಹೊಸ ಸ್ವಾಮಿ ತಾಳ್ರಿ. ಕರ್ಪೂರ ತೆಗೆದುಕೊಡ್ರಿ.
ನಡಿ ಹೊಡಿ, ನಡ ತಗೊಡಿರಿ, ನಡ ತಗೊಡಿರಿ, ನಡ ತಗೊಡಿರಿ, ನಡ ತಗೊಡಿರಿ, ತುದಿ ಹೊಡಿಬೇಡ್ರಿ.
ಕರ್ಮಸ್ವಾಮಿ ಸ್ವಾಮಿ ನಿಮ್ದದು
ಕೊಡುವಂತ ಇಬ್ಬರು ಗುರುಸ್ವಾಮಿ.
ತುಪ್ಪ ಅಲ್ಲಿ ತಾಳ್ರಿ ಅದು.
ಸ್ವಾಮಿ ಇದು ಯಾರ್ದ್ರಿ? ಅಯ್ಯೋ ತಡ್ರಿ
ಕರ್ಪೂರನ
ಯಾರು ಒಬ್ರು ನೋಡ್ರಿ ಸ್ವಾಮಿ ಸ್ವಾಮಿ ಕರ್ಪೂರ ನೋಡ್ಕೊಂಡ್ರಿ ಹೋಗ್ಲಿಲ್ದಂಗೆ.
ಸ್ವಾಮಿ ಶರಣಮಯ್ಯಪ್ಪ.
ಅಯ್ಯಪ್ಪ ನಂದೇ ಬಂದೈತಿ, ನೋಡಣ್ರಿ ಇವಾಗ.
ನೋಡ್ಬೇಕು.
ಭೀಮನ್ ಸ್ವಾಮಿದು, ನಮ್ಮ ಸಂತೋಷ ಸ್ವಾಮಿದು.
ಕೆಲವೇ ಕ್ಷಣಗಳಲ್ಲಿ ಕಿರಣ್ ಸ್ವಾಮಿ ಅವ್ರದ್ದು ಬಿಚ್ಚಕತ್ತಿದ್ದೇವೆ.
ಕದನ ಕುತೂಹಲ.
ಎದಾಡು ಸ್ವಾಮಿ ನೀವು.
ಎತ್ತಾಳ್ರಿ ಎತ್ತಾಳ್ರಿ.
ಹೊಡೀರಿ ಹೊಡೀರಿ ಹೊಡೀರಿ, ಯಾರ್ದು ಕನ್ನಡ?
ತಾಳ್ರಿ ಸ್ವಾಮಿ, ಅವಲಕ್ಕಿ ಪ್ರಿಯನೇ
ಆ ಕಾಯ ಅಲ್ಲಿದ್ರೆ ಹಾಕ್ರಿ.
ಸ್ವಾಮಿ. ಕರ್ಪೂರ ಬಿಚ್ಕೊಡ್ರಿ ಸ್ವಾಮಿ.
ಹ್ಞೂ ಸ್ವಾಮಿ.
ನೋಡ್ರಿ, ಇದು ಕಿರಣ್ ಸ್ವಾಮಿದು.
ಅಲ್ಲ
ಎಲ್ಲಿ ಸ್ವಾಮಿ? ಅದು ಅರುಣ್ ಸ್ವಾಮಿ ತಡ್ರಿ, ನಮ್ದು ಇಡ್ರಿ ಸ್ವಾಮಿ ಹಂಗೆ.
ನಿಮ್ದು ಅಲ್ಲ
ಹ್ಞೂ, ಎಲ್ಲಿತ್ರಿ ಅದ?
ನೋಡ್ರಿ, ಇದು ಕಿರಣ್ ಸ್ವಾಮಿದು.
ಹಾಂ ಬಿಡ್ರಿ,
ಏನ್ ದಾಖಲೆ ಹಾಲು ಹಿಂಡಿದ್ದೆ ರಾಸ.
ಮೆಲ್ ಕೊಡ್ರಿ, ಅದು ಕದಲ್ತತಿ.
ಎಳಿ ಬಗ್ಗೆ ಏನು ಅನುಭವ ಐತೆ?
ಇದು ಸಂತೋಷ್ ಸ್ವಾಮಿ ಅವ್ರ್ದು ನೋಡ್ರಿ.
ಏ ಗಟ್ಟಿ ಐತ್ರಿ, ಭಾರಿ ಗಟ್ಟಿ ಐತಿ.
ಏ ಗಟ್ಟಿ ಐತ್ ಸ್ವಾಮಿ, ಬಾಯ್. ಇದು
ಸ್ವಾಮಿ ಬಾರ.
ಏನು ಬೇಡ್ರಿ ಸ್ವಾಮಿ ಸಮರ.
ಏ ಎಷ್ಟಂತ ಹೋಗ್ತೀರಿ, ಉಗ್ಬಾಡ್ರಿ.
ಯಾರು ಸ್ವಾಮಿ ಅದು?
ನೋಡ್ರಿ, ಅಷ್ಟು ಕ್ಲೀನ್ ತಂದೀವ್ರಿ ನಾವು.
ಇದು ಅಶೋಕ್ ಸ್ವಾಮಿ,
ಯಾರು ಸ್ವಾಮಿ ಹೇಳ್ರಿ?
ಆ ಮಣಿಕಂಠ ಸ್ವಾಮಿ,
Kiran ಸ್ವಾಮಿರ.
ಕೊಡ್ರಿ
ಇದು ಅಶೋಕ್ ಸ್ವಾಮಿಯರ್ದು, ಮಣಿಕಂಠ ಸ್ವಾಮಿದು.
ಕನ್ಯಾಸ್ವಾಮಿ ಅವರು. ಹಾ
ತಾಡ್ ಸ್ವಾಮಿ.
ಚೆನ್ನಾಗಿತ್ತಾಳ್ರಿ.
ಆಯ್ತು ಸ್ವಾಮಿ, ಎದ್ದೋಳ್ ಸ್ವಾಮಿ. ನಿನ್ನ ಬ್ಯಾಗ್ ಕೊಡ್ರಿ, ಬ್ಯಾಗ್ ಇತ್ತಲ್ಲ ಸ್ವಾಮಿ, ಕೊಡ್ರಿ.
ಎದ್ದಾಳ್ರಿ ಸ್ವಾಮಿ ನೀವು.
ರಾಮೇಶ್
ಏ ಚೆನ್ನಾಯ್ತು,
ರಮೇಶ್ ಸ್ವಾಮಿ,
ಸ್ವಲ್ಪ ತಳ್ಳ ಐತಿ ಅಕ್ಕ.
ಜಾಸ್ತಿ ಕೆಲಸ ಮಾಡಿಲ್ಲ ಅವರು, ಕೆಳಗೈತಿ.
ರನ್ನಪ್ಪ ಸ್ವಾಮಿ ಇರೋದಲ್ಲ ಇದು.
ರಮೇಶ್ ಸ್ವಾಮಿ.
ರಮೇಶ್ ಸ್ವಾಮಿ
ರಾಮಸ್ವಾಮಿದ
ಹಾ
ಇದು ಹೌದ್ರಾ?
ನಿಮ್ದ ರಾಮಸ್ವಾಮಿದ?
ತಾಡ್ ರಾಮ ಸ್ವಾಮಿ.
ರಮೇಶ್ ಸ್ವಾಮಿ ಹೆಂಗೈತ್ರಿ ನಿಮ್ ತುಪ್ಪ?
ವರ್ಷ
ಅವ್ರು ನೋಡಿದ್ರಿ ಎಲ್ಲ ಬಳದ ಬಿಟ್ರ ತುಪ್ಪ.
ನಿಮ್ಮರ್ರಿ ಬಂದದ್ದು
ಹ್ಮ್ ನೀಲಪ್ಪ ಸ್ವಾಮಿ ಅವ್ರದ,
ಸಮರ ಆಯ್ತಾಡ್ರಿ ಸಮರ, ಎದ್ದಾಳ್ರಿ.
ಭೀಮಪ್ಪ ಸ್ವಾಮಿ ಅವ್ರದ.
ಕಾಯಿ ಇಸ್ಕಂದ್ರ? ತಾಡ್ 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 ಸ್ವಾಮಿ, ಕರ್ಪೂರ ತಕೊಡ್ರಿ ಸ್ವಾಮಿ.
ಸ್ವಾಮಿಯವ್ರದ್ದು ಪರವಾಗಿಲ್ಲ.
ತಾಡ್, ಕರ್ಪೂರ ತಕೊಡ್ರಿ ಸ್ವಾಮಿ.
ಸ್ವಾಮಿ ಇದನ್ನ ನೋಡ್ರಿ, ಓದ್ರಿ ಯಾವ್ದು ಸ್ವಾಮಿ?
ನಿಮ್ದು ವಾಸನೆ ವಾಸ ಮಾಡ್ತ ನೋಡ್ರಿ.
ಹಾ ಹ್ಞೂನ್ರಿ, ಸೇಮ್.
ಹಾ, ತಾಡಿ ಸ್ವಾಮಿ.
ಏ
ಏನ್ ಸ್ವಾಮಿ ರೀ, ಮಾಡ್ಬೇಡ್ರಿ.
ಮಾಡ್ಬೇಡ್ರಿ.
ಭಟ್ರ ಸಿದ್ಧಾರ್ಥ ಸ್ವಾಮಿ ಅವ್ರದ್ದು.
ಏ ಸ್ವಾಮಿ, ನನಗೆ ಯಾಕೆ ಮಾಡ್ರಿ? ಬಟ್ ಅಲ್ಲಿ ಫುಲ್ ತೊಯ್ಕೊಂಡ್ ಅನ್ನಲ್ಲ ನಡು ಬಿಡ್ತದ ಗ್ಯಾರಂಟಿ.
ಹಾ ಹಾ ಚೆನ್ನಾಯ್ತಾಳ್ರಿ.
ಹಾ, ಸೂಪರ್ ಆಯ್ತು ತಾಡಿ ಸ್ವಾಮಿ ಇದು.
ಯಾರ್ದದ?
ನಮ್ ತಾಳ್ರಿ, ನಮ್
ಇವು ಬಡ ಸ್ವಾಮಿದ. ಸ್ವಾಮಿ, ಹೋದ ವರ್ಷ ಚೆನ್ನಾಗಿ.
ನೀವು ಸತ್ತಿನಾಗೈತಲ್ರಿ.
ಸ್ವಾಮಿ, ಒಂದೇ ಒಂದೇ ಒಂದೇ. ಗುರುಸ್ವಾಮಿಯವ್ರದ್ದು ಕಷ್ಟ ಸ್ವಲ್ಪ ನೋಡೋಣ.
ಅಷ್ಟಿರ್ಲಕ್ಕ ಅಷ್ಟ್ರಿ, ಭಾರಿ ಚೆನ್ನಾಗೈತೆ ಸ್ವಾಮಿ.
ಇಲ್ಲ ಸ್ವಾಮಿ.
ಸ್ವಾಮಿ, ಏ ಸ್ವಾಮಿ
ಹಾ ಎಲ್ಲಾರ್ದು ಹಂಗ ಐತಾಳ್ರಿ.
ತಾಡ್ರಿ ಗುರುಸ್ವಾಮಿ.
ಕರೆಕ್ಟ್ ಆಗೈತೆ ನೋಡ್ರಿ ಎಲ್ಲರೂ.
ತಾಡ್ ಸ್ವಾಮಿ.
ಅಕ್ಕಿ ಹಾಕಿ ಕೊಡ್ರಿ ಸ್ವಾಮಿ.
ಇಲ್ಲಿಗೆ ತುಪ್ಪದ ಕಾಯಿ ಹೊಡಿಯೋ ಅಂತ ಕಾರ್ಯಕ್ರಮ ಮುಗಿತಾ ಇದೆ. ಧನ್ಯವಾದಗಳು ವೀಕ್ಷಣೆ ಮಾಡಿದ್ದಕ್ಕಾಗಿ.
ತಾಡ್ ಸ್ವಾಮಿ.
ಅದು ಗುರುಸ್ವಾಮಿದು.